ಬಂದುಲೆ ನಮ್ಮೊಟ್ಟಿಗುಲೇರು ವಿಜಯ ಕಲಾವಿದರ್ ನಾಟಕದ ಮಾರ್ಗದರ್ಶಕರಾಯನ ಸ್ವರಾಜ್ ಶೆಟ್ಟಿ ಮುಂಡ್ಕೂರು ಸರ್ ನಮಸ್ತೆ.
ನಮಸ್ತೆ.
ಸರ್, ಈ ವಿಜಯ ಕಲಾವಿದರು ನಾಟಕ ಇದು ಮಾರ್ಗದರ್ಶಕರಾದ ಉಲ್ಲಾರ್. ಈ ನಾಟಕದ ಕ- ತಂಡ ಈ ದಾದ ಪಂಡ ಬಯಕುವರ್?
ಮಾತಾ ತುಳು ನಾಟಕ ಅಭಿಮಾನಿಲಡ ಯಾನ್ ಕೇನು ನೇನ ಪಂಡ, ಕರಿನ ಇರುವತ್ತೇಳು ವರ್ಷಡು ಎಂಗಲ್ನ ವಿಜಯ ಕಲಾವಿದೆರ್ ಮುಪ್ಪಡ್ದುಲ ಜಾಸ್ತಿ ನಾಟಕನು ಗೊಬ್ಬದು ಪಾದೇರು. ಊರುಡು, ಗುಜರಾತ್ಡ್, ಸೂರತ್ಡ್, ಬ್ಯಾಂಗ್ಳೂರುಡು, ಬೊಂಬಾಯಿಡ್, ಪ್ರತಿ ವರ್ಷ ಬೊಂಬೈಗ್ಲ ಪೋಂದುಲ್ಲೆರ್. ಈ ಸರ್ತಿದ ಹರೀಶ್ ಪಡುಬಿದ್ರೆ ಮೇರು ಬರೆತಿನ ಅಮ್ಮು ಆಮುಂಡರ ನಾಟಕ ಬಾರಿ ಸೋಕುದ ನಾಟಕ ಉಂಡು. ಕರಿನ ಪಿರವುದ ಮೂಜಿನಾಲ್ ನಾಟಕೊಲ್ಲ ಬಾರಿ ಎಡ್ಡೆ ಪ್ರದರ್ಶನ ಪಡೆದಿರು. ಅಂಚೆ ಉಂದುಲ ಎಡ್ಡೆ ನಾಟಕ ಉಂಡು, ಎಡ್ಡೆ ಕತೆ ಉಂಡು, ನೆಟ್ ಮನೋವೈಜ್ಞಾನಿಕವಾದ ಅಭಿನಯಲ ಉಂಡು ನೆಟ್. ಅಂಚ ಅದು ಈ ನಾಟಕನು ನಿಕುಲು ತುಳು ನಾಟಕ ಅಭಿಮಾನಿಲು ಪೂರ ಜನಲ ತೂದು ಈ ನಾಟಕಗೂ ನಿಕುಲು ಸಪೋರ್ಟ್ ಮಲ್ಪೊಡು, ಈ ತಂಡನು ಬುಲೆಪಾವೊಡು ಪಂಡುದು ಯಾನ್ ನಿಗಲ್ನ ಮಾತೆರ್ಡಲ ವಿನಂತಿ ಮಲ್ತೊಂದುಲ್ಲೆ.